KFI criminal Darshan ಅಂತ ಒಂದು ಹ್ಯಾಶ್ ಟ್ಯಾಗ್ ಶುರು ಮಾಡಿ ದರ್ಶನ್ ಅವರ ಸೆಲೆಬ್ರಿಟೀಸ್ ಆಗ ಫೀಲ್ಡ್ಗಿಳಿದ್ರು ನೋಡಿ. Tollywood under D boss foot, Telugu ಇಂಡಸ್ಟ್ರಿಯ ಅಭಿಮಾನಿಗಳಿಗೆ ಸರಿಯಾದ ಟಕ್ಕರನ್ನು ಕೊಟ್ಟಿದ್ದಾರೆ. Namma TV Mysuru ವೀಕ್ಷಕರೆಲ್ರಿಗೂ ಸ್ವಾಗತ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸೆಲೆಬ್ರಿಟೀಸ್ ವರ್ಸಸ್ ತೆಲುಗು ಫಿಲಂ ಇಂಡಸ್ಟ್ರಿಯ ಅಭಿಮಾನಿಗಳು. ಏನಿದು, ಏನ್ ಕತೆ ಇದು, ಏನ್ ವಿಷಯ ಇದು, ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂತಂದ್ರೆ ನಿನ್ನೆ ಟ್ವಿಟರಲ್ಲಿ ಬೇರೆ ಏನು ಟ್ರೆಂಡಿಂಗ್ ಇಲ್ಲ, ತೆಲುಗು ಇಂಡಸ್ಟ್ರಿಯ ಅಭಿಮಾನಿಗಳು ವರ್ಸಸ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳ ಫ್ಯಾನ್ ವಾರ್ ಯಾವ ಮಟ್ಟಕ್ಕೆ ಟ್ರೆಂಡ್ ಆಯಿತು ಅಂತಂದ್ರೆ ಇಡೀ ಇಂಡಿಯಾ ತಿರುಗಿ ನೋಡಿದೆ ಇವರಿಬ್ಬರ ಜಗಳನ. ಜಗಳ ಅಂತ ಹೇಳಲ್ಲ, ಒಂದು ರೀತಿ ಫ್ಯಾನ್ ವಾರ್ನ ಅಂತ ಹೇಳ್ಬೋದು. ಒಂದು ಕಡೆ ನಮ್ಮ ತೆಲುಗು ಇಂಡಸ್ಟ್ರಿ ಹೀರೋಗಳಿಗೆ ಗ್ರೇಟು, ನಮ್ಮ ಚಲನಚಿತ್ರಗಳು ಅಷ್ಟು ಕಲೆಕ್ಷನ್ ಮಾಡಿದವೆ, ಇಷ್ಟು ಕಲೆಕ್ಷನ್ ಮಾಡಿದವೆ ಅಂತ ತೆಲುಗು ಇಂಡಸ್ಟ್ರಿ ಫ್ಯಾನ್ಸ್ಗಳು ಬಡಾಯಿ ಕೊಚ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳು ಗೊತ್ತಲ್ಲ, ಅವರೇನು ಯಾರಿಗೂ ಕಮ್ಮಿ ಇಲ್ಲ, ಎಲ್ಲೂ ಕೂಡ ಅವರ ಬಾಸ್ನ ಬಿಟ್ಕೊಡೋದಕ್ಕೆ ಸಿದ್ಧಾನೇ ಇರೋದಿಲ್ಲ. ಅವರು ತೆಲುಗು ಇಂಡಸ್ಟ್ರಿಯ ಅಭಿಮಾನಿಗಳಿಗೆ ಸರಿಯಾದ ಟಕ್ಕರನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಎಲ್ಲಿ ಶುರು ಆಯಿತು ಈ ವಿಚಾರಗಳು, ಈ ಫ್ಯಾನ್ ವಾರ್ಗಳು ಹೆಂಗೆ ಶುರು ಆಯಿತು, ಏನಕ್ಕೆ ಶುರು ಆಯಿತು, ಎಲ್ಲದನ್ನ ಹೇಳ್ತಾ ಬರ್ತೀನಿ. ನೀವು ಒಂದೊಂದಾಗಿ ಕೇಳಿಸ್ಕೊಳ್ತಾ ಇರ್ಬೋದು ವೀಕ್ಷಕರೇ. ಮೊನ್ನೆಯಷ್ಟೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಆಷಾಢ ಶುಕ್ರವಾರದ ದಿನ ವಿಜಯಲಕ್ಷ್ಮಿ ಅವರೊಟ್ಟಿಗೆ ಚಾಮುಂಡಿ ಬೆಟ್ಟಕ್ಕೆ ವಿಸಿಟ್ ಮಾಡ್ತಾರೆ, ದೇವ್ರ ದರ್ಶನವನ್ನ ಪಡ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಅಭಿಮಾನಿಗಳು ಒಂದು ವಿಡಿಯೋನ ಮಾಡಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಅವರ ಪತ್ನಿ ಇರ್ತಕ್ಕಂಥ ವಿಡಿಯೋವನ್ನ ಮಾಡಿ ಅದಕ್ಕೊಂದು ಸಾಂಗ್ ಹಾಕಿ ಒಂದು ರೀತಿಲಿ ಚೆನ್ನಾಗಿ ಎಡಿಟ್ ಮಾಡಿ ಸ್ಟೇಟಸ್ಗಳನ್ನು ಹಾಕೊಂಡಿದ್ರು, ಅದನ್ನು ಟ್ರೆಂಡ್ ಮಾಡಿದ್ರು, ವೈರಲ್ ಮಾಡಿದ್ರು. ಇದನ್ನ ನೋಡಿದಂಥ ತೆಲುಗು ಅಭಿಮಾನಿಗಳಿಗೆ, ತೆಲುಗು ಇಂಡಸ್ಟ್ರಿ ಫ್ಯಾನ್ಸ್ಗೆ ಅದೇನಾಯಿತು ಗೊತ್ತಿಲ್ಲ, ಎಲ್ಲಿ ಉರಿ ಬಂತು ಗೊತ್ತಿಲ್ಲ, ಅವ್ರುಗಳು KFI criminal Darshan ಅಂತ ಒಂದು ಹ್ಯಾಶ್ ಟ್ಯಾಗ್ ಶುರು ಮಾಡಿ ದರ್ಶನ್ ಅವರ ಫಿಲಮಲ್ಲಿ ಮಾಡಿರ್ತಕ್ಕಂಥ ಕೆಲವೊಂದು ಪಾತ್ರಗಳನ್ನು ತಗೊಳ್ಳೋದು, ದರ್ಶನ್ ಅವ್ರ ಫೋಟೋನ ಹೆಂಗೆಂಗೋ ಎಡಿಟ್ ಮಾಡೋದು, ಯಾರ್ಯಾರ್ದೋ ಮುಖಕ್ಕೆ ಕೂರಿಸೋದು, ಇದಕ್ಕಿದ್ದಂಗೆ ಒಂದು 5,000 ಟ್ವೀಟ್ಗಳು ಹ್ಯಾಶ್ ಟ್ಯಾಗಲ್ಲಿ ಬಂದ್ಬಿಡ್ತು. ಆಗ ಏನು ಕತೆ ಇದು, ಏನು ನಡೀತಿದೆ, KFI criminal Darshan ಅಂತ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗ್ತಾ ಇದೆಯಲ್ಲ ಅಂತ ಅಬ್ಸರ್ವ್ ಮಾಡಿದಂಥ ದರ್ಶನ್ ಫ್ಯಾನ್ಸ್, ದರ್ಶನ್ ಅವರ ಸೆಲೆಬ್ರಿಟೀಸ್ ಆಗ ಫೀಲ್ಡ್ಗಿಳಿದ್ರು ನೋಡಿ. ಅವರೊಂದು ಹ್ಯಾಶ್ ಟ್ಯಾಗ್ ಶುರು ಮಾಡ್ತಾರೆ, Tollywood under D boss foot ಅಂತ ಒಂದು ಹ್ಯಾಶ್ ಟ್ಯಾಗ್ ಶುರು ಮಾಡಿದ್ರು. ಇವರು ಬರೀ 5,000 ಹ್ಯಾಶ್ ಟ್ಯಾಗ್ನ ಟ್ರೆಂಡ್ ಮಾಡೋ ಅಷ್ಟರಲ್ಲಿ, ಟ್ವೀಟ್ ಮಾಡೋ ಅಷ್ಟರಲ್ಲಿ ಬರೋಬ್ಬರಿ 100K, 1 lakh ಟ್ವೀಟ್ಗಳು Tollywood under D boss foot ಅನ್ನುವಂಥ ಹ್ಯಾಶ್ ಟ್ಯಾಗ್ ಅಡಿಯಲ್ಲಿ ಬಂದ್ವು ತೆಲುಗು ಇಂಡಸ್ಟ್ರಿಯ ಎಲ್ಲ ಸ್ಟಾರ್ ನಟರ ಅಭಿಮಾನಿಗಳು ಒಂದಾಗಿ, ಅಲ್ಲು ಅರ್ಜುನ್ ಅವರ ಅಭಿಮಾನಿಗಳಾಗಿರ್ಬೋದು, ರಾಮ್ ಚರಣ್ ಅವ್ರದ್ದು, ಪವನ್ ಕಲ್ಯಾಣ್ ಅವ್ರದ್ದು, ಇನ್ನು ಬಾಲಯ್ಯ ಅವ್ರದ್ದಾಗಿರ್ಬೋದು, ಹಿಂಗೆ ಬೇರೆ ಬೇರೆ ನಟರು ಯಾರ್ಯಾರೆಲ್ಲ ಇದ್ದಾರೆ ಎಲ್ಲರೂ ಫ್ಯಾನ್ಸು ಒಗ್ಗಟ್ಟಾಗಿ ದರ್ಶನ್ ಅವರ ಫ್ಯಾನ್ಸ್ ಮೇಲೆ ಮುಗಿಬಿದ್ರು. ಅವರು KFI criminal Darshan ಅನ್ನುವಂಥ ಹ್ಯಾಶ್ ಟ್ಯಾಗ್ನ ಮತ್ತೆ ಟ್ರೆಂಡ್ ಮಾಡೋದಕ್ಕೆ ಶುರು ಮಾಡಿದ್ರು. ಆಗ ನೋಡಿ ಆಕ್ಟಿವೇಟ್ ಆಯಿತು ಎಲ್ಲ ದರ್ಶನ್ ಅವರ ಅಭಿಮಾನಿಗಳ fan page. Tollywood under D boss foot ಅನ್ನುವಂಥ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಯಿತು. ನಿನ್ನೆ ಸಂಜೆ ಸುಮಾರಿಗೆ ನಂಬರ್ 1 ಹ್ಯಾಶ್ ಟ್ಯಾಗ್ ಆಗಿತ್ತು ಅದು ಟ್ರೆಂಡಿಂಗ್ನಲ್ಲಿ, ಟ್ವಿಟರ್ನಲ್ಲಿ. ಆ ಮಟ್ಟಕ್ಕೆ ದರ್ಶನ್ ಅವರ ಅಭಿಮಾನಿಗಳು ಅದನ್ನು ಟ್ರೆಂಡ್ ಮಾಡಿ ಟ್ರೋಲ್ ಮಾಡಿ, ನಾವು ಯಾರ ತಂಟೆಗೂ ಬಂದಿಲ್ಲ, ನಮ್ಮ ತಂಟೆಗೆ ಬಂದರೆ ನಾವು ಸುಮ್ಮನೆ ಬಿಡೋದಿಲ್ಲ ಅನ್ನುವಂಥ ಉತ್ತರವನ್ನು ನಮ್ಮ ಕನ್ನಡದ ಸ್ಟಾರ್ ನಟರಾದಂಥ ದರ್ಶನ್ ಅವರನ್ನು ಟ್ರೋಲ್ ಮಾಡಿದ್ದಕ್ಕೆ ಸರಿಯಾದ ರೀತಿಯಲ್ಲಿ ಟಕ್ಕರ್ ಕೊಟ್ಟು ಅವರಿಗೆ ಬುದ್ಧಿಯನ್ನು ಕಲಿಸಿದ್ರು. ಅದಾದಮೇಲೆ ಕ್ಲಬ್ ಹೌಸ್ ಅನ್ನುವಂಥ ಒಂದು ಆ್ಯಪ್ ಇದೆ, ಅದರದ್ದೊಂದು ವೈರಲ್ ವಿಡಿಯೋ ಕೂಡ ಆಯಿತು. ಆ ಆ್ಯಪ್ನಲ್ಲಿ ಬಂದು ಪವನ್ ಕಲ್ಯಾಣ್ ಅವರ ಫ್ಯಾನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಸ್ಟಾರ್ ನಟರ ಫ್ಯಾನ್ಗಳು, ತಪ್ಪಾಯಿತು, ನಾವು ಈ ರೀತಿ ಮಾಡಬಾರ್ದಿತ್ತು, ಶುರು ಮಾಡಿದ ನಾವೇ, ನಮಗೆ ದರ್ಶನ್ ಅವರ ಫ್ಯಾನ್ ಬೇಸ್ ಅಂದರೆ ಏನಂತ ಗೊತ್ತಿರಲಿಲ್ಲ, ಈಗ ಗೊತ್ತಾಯಿತು ದರ್ಶನ್ ಅವರು ಅಂದರೆ ಎಷ್ಟು ದೊಡ್ಡ ನಟ ಕರ್ನಾಟಕದಲ್ಲಿ ಅಂತ ಗೊತ್ತಾಯಿತು, ಇನ್ಮೇಲೆ ಹೀಗೆ ಮಾಡೋದಿಲ್ಲ, ಇನ್ಮೇಲೆ ಹೀಗೆ ಮಾಡ್ಕೊಳ್ಳೋದು ಬೇಡ, ನಾವೆಲ್ಲ ಅಣ್ಣ ತಮ್ಮದಿರ್ತಾರ ಒಂದಾಗಿರೋಣ, ಸಾರಿ. ಈ ಮಾತನ್ನು ಪವನ್ ಕಲ್ಯಾಣ್ ಅವರ ಫ್ಯಾನು ಅಥವಾ ಯಾವುದೋ ಫ್ಯಾನು, ತೆಲುಗು ಇಂಡಸ್ಟ್ರಿ ಫ್ಯಾನು ಕೇಳಿದ್ದಾರೆ. ನೋಡಿದ್ರಲ್ಲ ಯಾವ್ಯಾವ ರೀತಿ ಆಗುತ್ತೆ ಅಂತ. ಅಂದರೆ ಇದು ಎಲ್ಲಿ ಮಿಸ್ಟೇಕ್ ಅಂತಂದರೆ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ Darshan is not a pan India star. Darshan ಅವರು ಕನ್ನಡ ನಾಡಿನ ಹೆಮ್ಮೆಯ ನಟ, ಕನ್ನಡಕ್ಕಾಗಿ ಸಿನಿಮಾ ಮಾಡ್ತಿರ್ತಕ್ಕಂಥ ನಟ. ಇವತ್ತು ನಾವು ನೋಡ್ಬೇಕಂತಂದ್ರೆ ಎಷ್ಟೋ ಪ್ಯಾನ್ ಇಂಡಿಯಾ ಸ್ಟಾರ್ಗಳಾಗಿರ್ಬೋದು, ಬೇರೆ ಬೇರೆಯವರು ಒಂದು ಸಿನಿಮಾ ಮಾಡೋದಕ್ಕೆ 3 ವರ್ಷ 4 ವರ್ಷ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ದರ್ಶನ್ ಅವರು ನಾನು ಕನ್ನಡಕ್ಕೆ ಸಿನಿಮಾ ಮಾಡ್ತೀನಿ, ನಂಗೆ ಕನ್ನಡ ಪ್ರೇಕ್ಷಕರೇ ಸಾಕು ಅಂತಾರೆ. ಕರ್ನಾಟಕದಲ್ಲಿ ಇವತ್ತಿನ ಮಟ್ಟಕ್ಕೆ ದರ್ಶನ್ ಅವರಿಗಿರೋ ಫ್ಯಾನ್ ಬೇಸ್ ಎಷ್ಟು ದೊಡ್ಡದಿದೆ ಅಂತಂದರೆ ಹೇಳೋದಕ್ಕೂ ಆಗಲ್ಲ, ಅಷ್ಟು ದೊಡ್ಡ ಮಟ್ಟಕ್ಕೆ ಫ್ಯಾನ್ ಬೇಸ್ ಇದೆ ನಟ ದರ್ಶನ್ ಅವರಿಗೆ. ಹಾಗಾಗಿ ತೆಲುಗು ಇಂಡಸ್ಟ್ರಿ ಅವ್ರಿಗೆ ಗೊತ್ತಿರಲಿಲ್ಲ ದರ್ಶನ್ ಅವರ ಫ್ಯಾನ್ ಬೇಸ್ ಎಂಥದ್ದು, ಕರ್ನಾಟಕದಲ್ಲಿ ದರ್ಶನ್ ಅವರಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ಈಗ ಅವರ ಅಭಿಮಾನಿಗಳು ಗೊತ್ತು ಮಾಡಿಸಿದ್ದಾರೆ. ಎಲ್ಲ ದರ್ಶನ್ ಅವರ ಅಭಿಮಾನಿಗಳಿಗೆ ಈಗ ಒಂದು ರೀತಿಲಿ ಕನ್ನಡ ಪ್ರಿಯರು, ಕನ್ನಡ ಸಿನಿಮಾನ ಇಷ್ಟಪಡ್ತಕ್ಕಂಥ ಕನ್ನಡ ಪ್ರೇಕ್ಷಕರು ಧನ್ಯವಾದ ಹೇಳ್ತಿದ್ದಾರೆ. ಯಾಕಂದರೆ ನಮ್ಮ ಕನ್ನಡ ನಟ ಏನೇ ಆಗಿದ್ರು, ಏನೇ ವಿಚಾರಗಳಿದ್ರು ಅದನ್ನು ನಾವು ನಾವು ಸಾಲ್ವ್ ಮಾಡ್ಕೊಳ್ತೀವಿ, ಬೇರೆಯವರು ನಮ್ಮ ತಂಟೆಗೆ ಬಂದರೆ ಬಿಡೋ ಮಾತೇ ಇಲ್ಲ ಅಂತ ತೋರಿಸಿದ್ದಕ್ಕೆ ಎಲ್ಲ ದರ್ಶನ್ ಅವರ ಫ್ಯಾನ್ಸ್ಗೆ thanks ಅಂತ ಹಲವಾರು ಜನ ಕನ್ನಡ ಸಿನಿಮಾ ಪ್ರೇಕ್ಷಕರು ಹೇಳ್ತಾ ಇರ್ತಕ್ಕಂಥ. ಎಲ್ಲ ಭಾಷೆಗಳನ್ನು, ಎಲ್ಲ ವೈವಿಧ್ಯತೆಯನ್ನು ತಿಳಿದುಕೊಳ್ಳೋಣ, ಎಲ್ಲರೂ ಕೂಡ ಎಲ್ಲ ರೀತಿ ಸಂಸ್ಕೃತಿಯನ್ನು ಅರ್ಥಕೊಂಡು ನಮ್ಮ ಕನ್ನಡವನ್ನು ಮೊದಲು ಪ್ರೀತಿ ಮಾಡೋಣ. ಧನ್ಯವಾದಗಳು ವೀಕ್ಷಕರೇ.